ಸಾಕು ಅಂತ ಯಾಕ ಅನ್ನಿಸ್ತು ಅಂತಂದ್ರ ಬರೀ ಮೂರು ಪ್ರಸಂಗಗಳನ್ನ ನೋಡಿದ ಬುದ್ಧ. ಒಂದು ಗಾಡಿ ಅಂದ್ರೆ ರಾಜ ಮಹಾರಾಜರ ಹತ್ತುವ ರಥ. ರಥದೊಳಗ ಕುಂತ ಬುದ್ಧ ಹೊಂಟಿದ್ದ. ಅಂದ್ರೆ ಮೊದಲು ಬುದ್ಧ ಆಗೋಕ್ಕಿಂತಲೂ ಮೊದಲು ಸಿದ್ಧಾರ್ಥ ಮಹಾನ್ ರಾಜ ಮುಂದ ರಥಿಕ ರಥ ಓಡಿಸ್ತಿದ್ದ. ರಥ ಓಡಿಸೋ ಸಂದರ್ಭದೊಳಗ ಒಂದು 4 ಮಂದಿ ಒಂದು ಹೆಣ ತಗೊಂಡು ಬರ್ತಿದ್ರು, ಸತ್ತ ವ್ಯಕ್ತಿಯನ್ನು ತಗೊಂಡು ಬರ್ತಿದ್ರು. ಅದಕ್ಕಿಂತಲೂ ಮುಂಚೆ ಒಬ್ಬ ರೋಗಿಷ್ಠ ಮನುಷ್ಯ ಬರ್ತಿದ್ದ, ಬಡಗಿ ಹಿಡ್ಕೊಂಡು, ಬಾಗಿದ ದೇಹ, ದೇಹ ಎಲ್ಲ ಮಲಿನ ಆಗಿತ್ತು, ದೇಹದ ತುಂಬ ಗುಳ್ಳೆಗಳು, ಆ ಗುಳ್ಳೆಗಳು ರಕ್ತದಿಂದ ಕೀವದಿಂದ ಸೋರ್ತಿದ್ದು. ಮಹಾರೋಗದ ರೂಪದೊಳಗ, ದೊಡ್ಡ ಕುಷ್ಠರೋಗದ ರೂಪದೊಳಗ ಆ ಮುಖ ನೋಡಾಕ ಒಂಥರ ವಿಕಾರಿ ಸ್ವರೂಪ. ಅವನು ನೋಡಿದ್ರೆ ಅಂಜಿಕೆ ಬರ್ಬೇಕು, ಭಯ ಬರ್ಬೇಕು. ಅಂಥ ವ್ಯಕ್ತಿ ಬಡಗಿ ಊರ್ಕೊಂತ ಬರ್ತಿದ್ದ ರೋಡಿನ ಮಧ್ಯದೊಳಗ. ಬುದ್ಧ ರಥದೊಳಗೆ ಕುಂತಿದ್ದಲ್ಲ ಸಿದ್ಧಾರ್ಥ ಹೊಂಟಿದ್ದ. ಆ ರಥಿಕನಿಗೆ, ಗಾಡಿ ಓಡಿಸವನಿಗೆ ಹೇಳ್ದ, ಏ ನಿಲ್ಲೋ ಅಂದ. ನಿಲ್ಲು, ಆ ಎದುರುಗಡೆ ಬರಕತ್ತದಲ್ಲ ಏನದು ಅಂದ. ಹುಟ್ಟಿ 25 ವರ್ಷಗಳ ಪರ್ಯಂತರವಾಗಿ 20 ವರ್ಷದ ತನಕ ತನ್ನ ರಾಜ್ಯವನ್ನು ಬಿಟ್ಟು ಹೊರಗೆ ಬಂದಿದ್ದಿಲ್ಲ ಬುದ್ಧ. ಬರೀ ತನ್ನ ರಾಜ್ಯದೊಳಗನೆ ಇದ್ದ. ವಿಲಾಸ, ವೈಭವ, ಸುಖ, ಅದರೊಳಗ ತನ್ಮಯನಾಗಿ ಬಿಟ್ಟಿದ್ದ. ಸುಖದೊಳಗ ಹೊರಗಡೆ ಬಂದೇ ಇಲ್ಲ, ಜಗತ್ತನ್ನ ನೋಡೇ ಇಲ್ಲ, ಜಗತ್ತಿನ ಯಥಾರ್ಥ ಸ್ಥಿತಿ ಗೊತ್ತೇ ಆಗಿಲ್ಲ. ಹೋಗುವ ಸಂದರ್ಭದೊಳಗ ಬುದ್ಧ ಗಾಡಿ ತರ ಬಂದ. ಏನಿದು? ಅರೆ ನೋಡಾಕ ಮನುಷ್ಯನಗತೆ ಕಾಣ್ತದ, ಅದ್ರ ಜೊತೆಗೆ ಕೀವ ರಕ್ತ ಹರಿತದ, ನೋಡಲಿಕ್ಕೆ ವಿಕಾರಿ ಅದ, ಏನಿದು ಅಂತಂದಾಗ ಆ ರಥಿಕ ಹೇಳ್ದ, ರಥ ಓಡಿಸವ ಹೇಳ್ದ, ಯುವರಾಜರೇ, ಬೇರೆ ಯಾರೂ ಅಲ್ಲ, ಅವನು ನಿಮ್ಮ ಹಾಗೆ ಒಬ್ಬ ಮನುಷ್ಯ, ಅವನು ನಿಮ್ಮ ಹಾಗೆ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ, ಒಬ್ಬ ಮಾನವ.
ಬುದ್ಧ ಅಂದ, ಮತ್ತೆ ಹಿಂಗ್ಯಾಕಾಗ್ಯಾನಿವ? ಮೈ ತುಂಬ ರಕ್ತ ಕೀವ ಸೋರ್ತಾ ಅದ, ಮುಖ ಎಲ್ಲ ಗುರ್ತಿಲ್ದಂಗಾಗ್ಯದ, ಯಾಕೆ ಹಿಂಗಾಗ್ಯಾನಂತಂದಾಗ ಆ ರಥಿಕ ಹೇಳ್ದ, ಅವನಿಗೆ ರೋಗ ಆಗ್ಯದ. ಅದು ಯಾವ ರೋಗ ಗೊತ್ತಿಲ್ಲ, ಕರ್ಮಜಾನೋ ಧಾತುಜಾನೋ ಅದು ಯಾವುದೋ ಗೊತ್ತಿಲ್ಲ, ರೋಗ ಆಗ್ಯದ ಅವನಿಗೆ. ಅವ ಅಂದ, ಇವನಿಗೆ ಒಬ್ಬನಿಗೇನ ಆಗ್ತದೋ ಮತ್ತೆ ಯಾರಿಗಾದರೂ ಇಂಥದ್ದು ಆಗಬಹುದು ಅಂತ ಕೇಳ್ದ. ರತಿಕ ಹೇಳಿದ, ರೋಗ ಕರ್ಮಜ ರೋಗ ಇತ್ತಂದ್ರೆ ಅವನಿಗೆ ಆದದ ರೋಗ ಇನ್ನೊಬ್ಬರಿಗೆ ಆಗಬಹುದು, ಮತ್ತೊಬ್ಬರಿಗೂ ಆಗ್ಬಹುದು. ರಾಜರೇ, ನನಗೂ ಬರಬಹುದು, ನಿಮಗೂ ಬರಬಹುದು ಅಂದ. ರೋಗ ಯಾರಿಗೆ ಇಂಥವ್ರಿಗೆ ಬರ್ತದಂತ ಹೇಳಕ್ ಬರಂಗಿಲ್ಲ. ಆರಾಮ ಹೆಂಡತಿ ಕೂಡ ಮಕ್ಕಳು ಕೂಡ ರಾತ್ರಿ 9ಕ್ಕೆ ಒಂದ ತಾಟ್ನ್ಯಾಗ ಊಟ ಮಾಡಿ ಖುಷಿಯಿಂದ ನಕ್ಕೋಂತ ಮಾತಾಡ್ಕೋಂತ ಮಲ್ಕೊಂಡಿರ್ತಾನ, ರಾತ್ರಿ ಹಾರ್ಟ್ ಆಗಿ ಸತ್ತಿರ್ತಾನೆ, ಯಾರಿಗೂ ಗೊತ್ತಿರಂಗಿಲ್ಲ, ಯಾರಿಗೂ ಗೊತ್ತಿರಂಗಿಲ್ಲ, ಸತ್ತು ಬಿಟ್ಟಿರ್ತಾನೆ. ಯಾರಿಗೆ ಯಾವಾಗ ಯಾವ ಪರಿಸ್ಥಿತಿ ಬರ್ತದ ಹೇಳಲಿಕ್ಕಾಗೋದಿಲ್ಲ. ರಾಜರೇ, ಆ ರೋಗ ನನಗೂ ಬರಬಹುದು, ನಿಮಗೂ ಬರಬಹುದು. ಅರೆ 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 ಅಂದ. ಮುಂದೊಡಿ ಗಾಡಿ ಅಂದ. ಗಾಡಿ ಮುಂದೆ ಹೊಡೆದ. ಮುಂದೆ ಗಾಡಿ ಹೊಡಿಗುಡ್ದ ಅಲ್ಲೇನಾಗಿತ್ತು, ಒಬ್ಬ ವಯೋವೃದ್ಧ, ಬಹುತೇಕ 90-95 ವರ್ಷಗಳಾಗಿದ್ದು ಆ ವ್ಯಕ್ತಿಗೆ, ಒಬ್ಬ ಮನುಷ್ಯನಿಗೆ 90-95 ವರ್ಷಗಳಾಗಿದ್ದು, ಅವನಿಗೆ ಬಾಗಿದ ದೇಹ, ಕೈಯೊಳಗೆ ಬಡಗಿ, ಆನಂತರ ಗಲ್ಲ ಒಳಗೆ ಹೋಗ್ಯಾವ, ಹಲ್ಲ ಮುರಿದಾವ, ಕೂದಲೆಲ್ಲ ಬೆಳ್ಳಗಾಗ್ಯಾವ. ಅವ ಹೆಂಗಂತಂದ್ರ ಬಾಗಿದ ದೇಹದ ವ್ಯಕ್ತಿ 95 ವರ್ಷದ ಮುಪ್ಪಾನ ಮುದುಕ ಬಡಗಿ ಹಿಡ್ಕೊಂಡ ಕಾಲ ಕಿತ್ತಿಡಕ್ಕಾಗವಲ್ತ ಅವನಿಗೆ. ಇಲ್ಲಿ ನನ್ನ ಕಡೆ ನೋಡ್ರಿ, ಅದೇನು ಊಟ ಮಾಡು ಬುತ್ತಿ ಇದ್ರಂತೀರು, ಯಾಕೆ ತಲೆಯಾಗ ಅದ ಬಂದಿರ್ತದೆ. ಈಗ 95 ವರ್ಷದ ಮುದುಕ ಬರುವಾಗ ಆ ಮುದುಕನ್ ನೋಡಿ ಬುದ್ಧ ಹೇಳ್ದ, ಗಾಡಿ ತರವೋ, ಯಾರೀತ, ಯಾರಿವ? ಅರೇ ರಾಜರೇ, ಅವನು ಒಬ್ಬ ವ್ಯಕ್ತಿ, ಅವನು ಒಬ್ಬ ಮನುಷ್ಯ, ಒಬ್ಬ ಮಾನವ. ಮತ್ತು ಹಿಂಗ್ಯಾಕಾಗ್ಯಾನ ಇವ? ಬಾಗ್ಯಾನ, ಹಲ್ಲಿಲ್ಲ, ಗಲ್ಲು ಒಳಗೆ ಹೋಗ್ಯಾವ, ತೊಗಲೆಲ್ಲ ಜೋತು ಬಿದ್ದದ, ಕೂದಲೆಲ್ಲ ಬೆಳಗಾಗ್ಯಾವ, ಅವನಿಗೆ ಕಣ್ಣು ಕಾಣುವಲ್ಲು, ನೆಟ್ಟಗ ನಿಂದ್ರಾಕ ಬರುವಲ್ತು, ನೆಟ್ಟಗ ನಡ್ಯಾಕ ಬರುವಲ್ತು, ಹಿಂಗ್ಯಾಕಾಗ್ಯಾನಂತಂದಾಗ ಅವ ಹೇಳ್ದ, ರಥಿಕ ರಥ ನಡೆಸು. ರಥಿಕ ಹೇಳ್ದ, ರಾಜರೇ, ಈ ಅವಸ್ಥೆ ಇದು ಮುಪ್ಪಾವಸ್ಥೆ, ಇದು ಮುಪ್ಪಾವಸ್ಥೆ ಅಂದ್ರ ಮುದುಕಾಗ್ಯಾನವ ಇವ ಅಂದ. ಮತ್ತು ಎಲ್ಲಾರು ಹಿಂಗ ಆಗುದು, ಇವ ಒಬ್ಬ ಆಗ್ಯಾನು.
ರಥಿಕ ಹೇಳಿದ, ರಾಜರೇ, ಜಗತ್ತಿನೊಳಗೆ ಎಷ್ಟು ಮಂದಿ ಹುಟ್ಟ್ಯಾರಲ್ಲ ಎಲ್ಲರೂ ಒಂದು ದಿನ ಮುದುಕರಾಗ್ತಾರ. ರಾಜ ಅಂದ, ನಾನು ಮುಂದೆ ಇವನುಗತನ ಆಗ್ತೀನಿ. ಆಗ್ತೀರಿಪ್ಪ, ನೀವು ಮುದುಕರಾಗ್ತೀರಿ, ನಿಮ್ಮೂ ಗಲ್ಲು ಒಳಗೆ ಹೋಗ್ತಾವ, ನಿಮ್ಮೂ ಹಲ್ಲು ಮುರಿತಾವ, ನಿಮ್ಮೂ ಮತ್ತು ನೋಡಾಕ ಈಗ ಭಾಳ ಚಂದ ಕಾಣ್ತೀವಿ. ಕನ್ನಡಿ ಮುಂದೆ ನಿಂತವ್ರು ಹೊರಗೆ ಬರಕಾಗಂಗಿಲ್ಲ. ಹಂಗ ಇತ್ತಾಗಿನು ಇತ್ತಾಗ, ಇತ್ತಾಗಿನು ಇತ್ತಾಗ, ಮತ್ತೆ ಮೋತಿ ಮ್ಯಾಗ ಸೌರ್ಕೊಳ್ದ, ಒಮ್ಮೆ ಅದನ್ನ ಹಚ್ಕೊಳ್ದು, ಒಮ್ಮೆ ಇದನ್ನ ಹಚ್ಕೊಳ್ದು, ಮತ್ತೆ ಒರೆಸ್ಕೊಳ್ದು, ಕನ್ನಡಿ ಬಿಟ್ಟ ಬರಂಗಿಲ್ಲ. ಆದ್ರೆ ಅದ ನಮ್ಮ ಆಯಿಗಳು ಮುಂದೆ ಕನ್ನಡಿ ಕೊಡ್ರಿ, ಅವ್ರು ಅಲ್ಲಿ ಅಂತಾರೆ, ಯಪ್ಪ ನನಗೆ ಯಾಕೆ ಬೇಕು ಕನ್ನಡಿ, ಗಲ್ಲು ಒಳಗೆ ಹೋಗ್ಯಾವ, ಹಲ್ಲು ಮುರಿದಾವ, ಬೆನ್ನು ಬಾಗ್ಯದ, ನನಗೆ ಯಾಕೆ ಬೇಕು? ಕನ್ನಡಿ ನೋಡಂಗಿಲ್ಲ ಮುಪ್ಪಾವಸ್ಥೆಯವರು. ಯಾಕಂದ್ರೆ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಂಡ್ರೆ ಕನ್ನಡಿಯೊಳಗಿನ ಮುಖ ಸಾವನ್ನು ಸೂಚಿಸ್ತದೆ. ಕನ್ನಡಿಯೊಳಗಿನ ಮುಖ ಮುಪ್ಪಾನ ವಯಸ್ಸಾದ ನಂತರ ನಮ್ಮ ಕನ್ನಡಿ ನೋಡಕ್ಕೆ ಯಾಕೆ ಒಲ್ಲೆ ಅನ್ನಿಸ್ತದಂದ್ರೆ, ಕನ್ನಡಿಯೊಳಗೆ ಕಾಣುವ ನಮ್ಮ ಮುಖ ಸಾವನ್ನ ಸೂಚಿಸ್ತದೆ, ಸಮೀಪ ಬಂದದ ಸಾವಂತ ಹೇಳ್ತದೆ. ಅದಕ್ಕೆ ಮುದುಕರು ಕನ್ನಡಿ ನೋಡಂಗಿಲ್ಲ. ಹರಿದವರು ಹಂಗ ನೋಡಿದ್ದ ನೋಡಿದ್ದ, ಯಾಕಂದ್ರೆ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ. ಅರೆ ಈ ಒಬ್ಬ ಮುದುಕಾಗ್ತಾನೋ, ನಾವು ಎಲ್ಲರೂ ಮುದುಕಾಗ್ತೀವಿ ಅಂತಂದಾಗ ಎಲ್ಲರೂ ಮುದುಕರಾಗ್ತೀವ್ರಿ, ನೀವು ವಯಸ್ಸಾಗ್ತೀರಿ, ನಿಮ್ದು ಹಲ್ಲು ಹೋಗ್ತದ, ಬೆನ್ನು ಬಾಗ್ತದ, ಕಣ್ಣು ಹೋಗ್ತವ, ನಂದು ಹಿಂಗ ಆಗ್ತದ. ಯಾವಾಗ? 70 ವರ್ಷಕ್ಕೆ. 70 ವರ್ಷಕ್ಕೆ ನೀವು ಹಿಂಗೆ. ಅವ ಅಂದ, ಗಾಡಿ ಹೊಡಿಪ ಹಂಗಾರ ಮುಂದಂದ. ಈಗ ಒಂದು ಗಂಡು ಮಗುನ ಹಡ್ದಾನ ಅಷ್ಟೇ, ಮದುವೆಯಾಗ ಒಂದು 2-3 ವರ್ಷ ಆಗ್ಯದ, ಒಂದು ಗಂಡು ಮಗುವಿನ ಹಡ್ದಾನ. ಮುಂದೆ ನಡಿ ಅಂದ, ಮುಂದೆ ಹೋಗ್ಬಿಡ್ದ. ಒಂದು 4 ಮಂದಿ ಒಂದು ಹೆಣ ಹೊತ್ಕೊಂಡು ಬರಾಕತ್ತಿದ್ರು, ಸತ್ತಿದ್ದ, 4 ಮಂದಿ ಅಳ್ತಿದ್ರು, ಹಂಗ ಹೊತ್ಕೊಂಡು ಬರಾಕತ್ತಿದ್ರು. ಬುದ್ಧ ಅಂದ, ತರ್ಬೋ ಅಂದ. ಮತ್ತ ಈ ಏನ್ ಜಾತ್ರೆ ಇದು, ಏನ್ ಮೆರವಣಿಗೆ ಮಾಡಾಕತ್ತಾರ? ಎಲ್ಲಿ ಮೆರವಣಿಗೆ ರೀ? ಯಾವ ಒಬ್ಬ ಸತ್ತಾನ, ಒಬ್ಬ ಪ್ರಾಣ ಹೋಗ್ಯದ, ಅವನ್ನ ಸ್ಮಶಾನಕ್ಕೆ ಒಯ್ತಾರ, ಅವನ್ನ ಸುಡ್ತಾರ, ಅವನ್ನ ಹುಗಿತಾರ. ಅವ ಅಂದ, ಅವನೊಬ್ಬನೂ ಮತ್ತು ನಮ್ಮನೂ ಅಂದ, ರಾಜರೇ, ವಯಸ್ಸಾದ ನಂತರ ಮುಪ್ಪು ಬರ್ತದ, ಕರ್ಮಜ ರೋಗ ಬರ್ತದ, ನಂತರ 100 ವರ್ಷ ಆಗಿರ್ಬೋದು, 110 ವರ್ಷ ಆಗಿರ್ಬೋದು, ಒಂದು ದಿನ ನೀವು ಸಾಯಲೇಬೇಕು, ನಾನೂ ಸಾಯಲೇಬೇಕು, ಹುಟ್ಟಿದವರೆಲ್ಲರೂ ಸಾಯ್ತಾರೆ. ಜಾತಸ್ಯ ಮರಣಂ ಧ್ರುವಂ ಜನ್ಮ ಮೃತಸ್ಯ ಚ, ಭಗವದ್ಗೀತಾ ಹೇಳ್ತದ. ಯಾರು ಹುಟ್ಟ್ಯಾರ ಅವರು ಸಾಯಲೇಬೇಕು. ಯಾಕಂದ್ರೆ ಇದು ಮೃತ್ಯುಲೋಕ. ಇದು ಯಾವ ಲೋಕ ರೀ? ಮೃತ್ಯುಲೋಕ. ಮೃತ್ಯುಲೋಕ, ಮೃತ್ಯು ಅಂದ್ರೆ ಸಂಸ್ಕೃತ ಶಬ್ದ. ಇದನ್ನ ಕನ್ನಡದೊಳಗೆ ಹೇಳಿದ್ರ, ಈ ಮೃತ್ಯುಲೋಕ ಇದನ್ನ ಕನ್ನಡದೊಳಗೆ ಹೇಳಿದ್ರ ಏನಾಗ್ತದಂತಂದ್ರ, ಇದಕ್ಕ ಸಾಯುವವರ ಲೋಕ.
ಕನ್ನಡದೊಳಗೆ ಈ ಲೋಕಕ್ಕೆ ಏನಂತಾರ್ರಿ? ಸಾಯುವವರ ಲೋಕ. ಈ ಲೋಕಕ್ಕೆ ಯಾರು ಬರ್ಬೇಕ್ರಿ? ಸಾಯುವವರೇ ಬರಬೇಕು. ಬಂದವರು ಸತ್ತ ಹೋಗ್ಬೇಕು. ಇದನ್ನೇ ಮದ. ಸಾಯುವವರು ಇಲ್ಲಿ ಬರಬೇಕು. ಆ ರೀತಿಯೊಳಗ ಎಲ್ಲರೂ ಸಾಯ್ತಾರಂತಂದಾಗ ಅವ ಏನು ಮಾಡ್ದ ಅಂತಂದ್ರೆ ಹೊರಗೆ ನಡಿ ಅಂತಂದ, ರಥ ಓಡಿಸಂತಂದ. ರಥ ಓಡಿಸಿ ಮುಂದೆ ಎಲ್ಲಿ ಹೋದ ಅಂತಂದ್ರೆ ರಾಜ್ಯಕ್ಕೆ ಹೋದ. ರಾಜ್ಯಕ್ಕೆ ಹೋದ ನಂತರ ರಾತ್ರಿ ನಿದ್ದೆ ಹತ್ತಲಿಲ್ಲ ಅವನಿಗೆ. ಏನು ನೋಡಿದ್ದ? ಒಂದು ರೋಗಿ, ಒಂದು ಹೆಣ, ಒಬ್ಬ ವಯೋವೃದ್ಧನ್ನ. ರಾತ್ರಿ ನಿದ್ದೆ ಹತ್ತಲಿಲ್ಲ. ರಾತ್ರಿ 2 ಗಂಟೆಗೆ ಎದ್ದ, ಹೆಂಡತಿಯನ್ನು ಬಿಟ್ಟ, ಮಗುವಿನನ್ನು ಬಿಟ್ಟ, ಹೋದ. ಬುದ್ಧ ಹೋದ. ಹೋಗಿ ಪರಮಾತ್ಮನನ್ನು ಕಂಡ ಎದ್ದ. ಭಗವಂತನ ಜ್ಞಾನವನ್ನು ಮಾಡಿಕೊಂಡನೆ, ತಪಸ್ಸಿನಿಂದ ಎದ್ದ. ಹೆಂಗಂತಂದ್ರೆ ಮಹಾತ್ಮರಾಗಬೇಕಾಗಿತ್ತು ಅಂತಂದ್ರೆ ಸಾಮಾನ್ಯ ಅಲ್ಲ. ಎಲ್ಲವನ್ನೂ ತ್ಯಾಗ ಮಾಡಬೇಕು, ಮನಸ್ಸಿನಿಂದ, ಹೃದಯದಿಂದ ಎಲ್ಲವನ್ನ ತ್ಯಾಗ ಮಾಡಿದಾಗ ಆ ಭಗವಂತನ ಒಂದು ಜ್ಞಾನ ನಮಗೆ ಸಿಗ್ತದೆ, ಇಲ್ಲ ಅಂತಂದ್ರೆ ಸಿಗೋದಿಲ್ಲ. ಆ ಸಾಲಿನಲ್ಲಿ ಬರ್ತಕ್ಕಂಥವರು ನಿನ್ನೆ ತಾವೆಲ್ಲ ಕೇಳಿರಿ ಅಥಣಿ ಶಿವಯೋಗಿಗಳ ಚರಿತ್ರೆ. ಇವತ್ತು ಒಬ್ಬ ಮಹಾನ್ ತಪಸ್ವಿ, ಅವ್ರು ಯಾರು ಅಂತಂದ್ರೆ ಗದುಗಿನ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು. ಗದುಗಿನ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು ಅವರು ಬಹಳ ದೊಡ್ಡ ತಪಸ್ವಿಗಳು, ಬಹಳ ದೊಡ್ಡ ತಪಸ್ವಿಗಳು ಗದುಗಿನ ಶಿವಾನಂದ ಮಹಾಸ್ವಾಮಿಗಳು. ಅವರ ಪೂರ್ವದ ಚರಿತ್ರೆ ತಮಗೆಲ್ಲ ಗೊತ್ತಿರಬೇಕು. ಅವರು ಕನ್ನಡ ಶಾಲೆ ಮಾಸ್ತರ್ ಇದ್ದರು. ಅವರು ಗೌಡ್ರ ಮನೆತನ, ರೋಣದಲ್ಲಿ ಅವರ ಜನನ. ಯಾರ್ದು ಅಂತಂದ್ರೆ ಗದುಗಿನ ಶಿವಾನಂದ ಮಹಾಸ್ವಾಮಿಗಳು. ಆನಂದಪ್ಪಾಜಿಯವರ ಮಠಾರ ಇರ್ತದ, ಸಿದ್ಧಾರೂಢರ ಮಠಾರ ಇರ್ತದ, ಇಲ್ಲ ಅಂದ್ರೆ ಎರಡೂ ಕೂಡೇನೆ ಇರ್ತಾವ. ಊರಿಗೊಂದು ಮಠ. ಅಷ್ಟು ವ್ಯಾಪಕವಾಗಿರತಕ್ಕಂಥ ಪರಂಪರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಮಹಾತ್ಮರು, ಪುಣ್ಯಾತ್ಮರು ಯಾರು ಅಂತಂದ್ರೆ ಗದುಗಿನ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು ಪುಣ್ಯಾತ್ಮರೇ. ಎಷ್ಟು ಶಿಷ್ಯರನ್ನ ತಯಾರು ಮಾಡಿದ್ದಾರೆ ಅಂತಂದ್ರೆ, ಅವ್ರ ಜನ್ಮಸ್ಥಳ ರೋಣ್ ಅಂತ ತಿಳ್ಕೊಂಡು ಅಲ್ಲಿ ಲಿಂಗನಗೌಡರು ಮತ್ತು ಬಸಮ್ಮ ಇಬ್ಬರು ದಂಪತಿಗಳು, ಲಿಂಗನಗೌಡರು ಮತ್ತು ಬಸಮ್ಮ ಅಂತ ತಿಳ್ಕೊಂಡು ಅವರ ಪುಣ್ಯವಾದ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು ಸದ್ಗುರು ಶಿವಾನಂದ ಮಹಾಸ್ವಾಮಿಗಳು. ಅವರಿಗೆ ಮೊದಲಿಟ್ಟಿರ್ತಕ್ಕಂಥ ಹೆಸರು ವೀರನ್ಗೌಡ್ರಂತ ಅವ್ರ ಹೆಸರಿಟ್ಟಿದ್ರು. ಅವರು ಬಹಳ ದೊಡ್ಡ ಬುದ್ಧಿವಂತರು. ನಿಜಗುಂಡ್ರು ಹೇಳ್ದಂಗೆ ಪ್ರಾರಂಭದೊಳಗನ ಅವ್ರಿಗೇನಪ್ಪ ಅಂತಂದ್ರೆ ಆಧ್ಯಾತ್ಮದ ಹಸಿವು ಅವರಲ್ಲಿ ಬಹಳಷ್ಟು ಹಸಿವಿತ್ತು ಆಧ್ಯಾತ್ಮದ್ದು. ಅವರನ್ನ ಅಲ್ಲೇ ಎಲ್ಲ ಕಡೆಗೆ ಏನಪ್ಪ ಅಂತಂದ್ರೆ ಬಹಳ ದೊಡ್ಡ ಪರಂಪರೆ ಮನೆತನ, ಅಲ್ಲಿ ಗುರುಗಳು ಅವ್ರೇನಪ್ಪ ಅಂತಂದ್ರೆ ಆಧ್ಯಾತ್ಮಿಕತೆಯ ಮನೆತನ. ಅದನ್ನ ನೋಡಿ ದೊಡ್ಡ ಗೌಡ್ರು ಅನುಕೂಲಸ್ಥರು. ಸಣ್ಣವರಿದ್ದಾಗ ಅವರಿಗೆ ಚಲೋ ಬಟ್ಟೆ, ಕೈಯೊಳಗ ಉಂಗುರ, ಕೊಳ್ಳಾಗ ಬಂಗಾರ ಅದು ಹಾಕಿರ್ತಿದ್ರಂತ ವೀರನ್ಗೌಡ್ರಿಗೆ. ಅವರೆಲ್ಲರ ಹೊರಗೆ ಹೋದ್ರು ಅಂತಂದ್ರೆ, ಸಣ್ಣ ಹುಡುಗಿದ್ದಾಗ ನಾ ಹೊರಗೆ ಹೋದ ಅಂತಂದ್ರೆ ಯಾರ ಬಡವರು ನಿರ್ಗತಿಕರು ಅಂಥವ್ರು ಭೇಟಿ ಆದರು ಅಂತಂದ್ರೆ ವೀರನ್ಗೌಡ್ರು ಅಂದ್ರೆ ಶಿವಾನಂದ ಜಗದ್ಗುರುಗಳು ಸಣ್ಣವರಿದ್ದಾಗ ಕೈಯಾಗಿನ ಬಂಗಾರ ಉಂಗುರನೂ ಕೊಟ್ಟು ಬಿಡ್ತಿದ್ರಂತ. ಕೈಯಾಗಿಂದು ಬಂಗಾರ ಉಂಗುರನೂ ಕೊಟ್ಟು ಬಿಡ್ತಿದ್ರು. ಮನ್ಯಾನವ್ರು ಬಂದ, ಏನಪ್ಪ ನೀ ಉಂಗುರ ಮತ್ತು ಚೈನಾ ಎಲ್ಲಿದಾವ ಅಂದ ಕೂಡಲೇ ಹಿಂಗೆ ಕೊಟ್ಟೀನಿ. ಅಲ್ಲ, ಹಾಗೆಲ್ಲ ಕೊಡಬಾರ್ದು, ಮತ್ತು ಯಾಕೆ ಕೊಡ್ತಿ ಅಂತಂದಾಗ ಅವ್ರೊಂದು ಮಾತು ಹೇಳ್ತಿದ್ರಂತ, ಶಿವ ನಮಗೆ ಕೊಟ್ಟಾನ, ಅದು ಶಿವನಿಗೆ ಅರ್ಪಿತ ಆಗ್ಯದ. ಶಿವ ನಮಗೆ ಕೊಟ್ಟಿದಾನ, ಅದು ಶಿವನಿಗೆ ಅರ್ಪಿತ ಆಗ್ಯದ. ಹಿಂಗ ಒಬ್ಬ ಹುಡುಗನಿಗೆ ಶ್ರೀಮಂತರು ಕೈಯಾಗ ಅಟ್ಟು ಬಳ್ಳಾಗ ಉಂಗುರ ಹಾಕಿದ್ರು, ಬಂಗಾರ ಉಂಗುರ 10 ಬಳ್ಳಾಗ. ಆ ಹುಡುಗ ಹಿಂಗ ಹಾದು ಬರುವಾಗ ಇನ್ನೊಂದು ಹುಡುಗ ಅಳ್ತಿತ್ತಂತ. ಏನಂತ ಅಳ್ಳಾಕತ್ತಿತ್ತು ಅಂತಂದ್ರೆ, ಆ ಹುಡುಗ ಯಾಕೆ ಅಳ್ತಿತ್ತಂತಂದ್ರೆ, ಅವ್ರ ಮನ್ಯಾಗ ಮದುವಿತ್ತು. ಮದುವಿಗೆ ಅಂದ್ರೆ ಹೆಣ್ಣು ಹುಡುಗಿದ ಮದುವೆ, ಅವ್ರ ಅಕ್ಕಂದು, ಅವ್ರು ಬಂಗಾರ ಭಾಳ ಕೇಳಿದ್ರು, ಬಂಗಾರ ಹಾಕಾಕ ಆಗಲಾರಕ್ಕೆ ಮದುವೆ ನಿಂತಿತ್ತದು. ಆ ಹುಡುಗ ದಾರಿಗೆ ನಿಂತು ಅಳ್ಕೋಂತ ನಿಂತಿತ್ತು. ಮನ್ಯಾಗ ಅವ್ರವ್ವ ಅಪ್ಪನೂ ಅಳ್ತಿದ್ರು. ಅದನ್ನ ನೋಡಿ ಆ ಹುಡುಗ ದಾರ್ಯಾಗ ಅಳ್ತಿತ್ತು. ಇನ್ನೊಂದು 6-8 ವರ್ಷದ ಹುಡುಗ, ಅವ ದೊಡ್ಡ ಶ್ರೀಮಂತ, 10 ಬಳ್ಳ ಕೈಯಂಗ ಉಂಗುರ ಹಾಕೊಂಡು ಹೊಂಟಿದ್ದ. ಹೋಗುವಾಗ ಈ ಹುಡುಗ ಆ ಹುಡುಗನ ಕೇಳಿದ, ಯಾಕೆ ಅಳಾಗತ್ತೀವೋ, ಏನಾಗ್ಯದ? ಹಿಂಗ್ರಿ ನಮ್ಮ ಅಕ್ಕಂದು ಮದುವಿತ್ತು, ಬಂಗಾರ ಇಲ್ಲದಕ್ಕೆ ಮದುವೆ ನಿಂತದ, ನಮ್ಮವ್ವ ಅಪ್ಪ ಅಳ್ಳಾಕತ್ತಾರ, ನಮ್ಮ ಅಕ್ಕನೂ ಅಳ್ಳಾಕತ್ತಾಳ, ಅದಕ್ಕೆ ನಾನು ಅಳ್ಳಾಕತ್ತೀನಿ. ಆ ಹುಡುಗ ಕೇಳಿದವನ ಬಡ ಬಡ ಕೈಯಾನು ಒಂದೊಂದು ತೊಲಿವು 4 ಉಂಗುರ ಬಿಚ್ಚಿ ಕೊಟ್ಬಿಟ್ಟಂತ. 4 ಉಂಗುರ ಬಿಚ್ಚಿ ಕೊಟ್ಟ ಕೂಡಲೇ ಆ ಹುಡುಗ ತಗೊಂಡು ಹೋದ, ಮದುವೆ ಆಯಿತು. ಈ ಹುಡುಗ ಮನೆಗೆ ಬಂದ, ಅವ್ರವ್ ಕೇಳಿದ್ಲಂತ, ಅಲ್ಲೋ ಮತ್ತು ಇನ್ನು 4 ಉಂಗುರ ಎಲ್ಲಿ ಅದು ಹಿಂಗೆ ಮತ್ತು ಮದುವೆ ನಿಂತಿತ್ತು, ಅದಕ್ಕೆ ಕೊಟ್ಟನೆವ. ಅವರವ್ವ ಒಂದೇಟು ಕಪಾಳಿಗೆ ಹೊಡೆದು ಬಿಟ್ಲಂತ. ಒಂದೇಟು ಕಪಾಳಿಗೆ ಹೊಡೆದು ಏನಂದಳ್ರಿ, ನೀವಾದ್ರೆ ಏನಂತಿದ್ರಿ ಗೊತ್ತಿಲ್ಲ, ಅವ್ರವ್ ಏನಂದ್ಲಂತಂದ್ರ, ಮೂರ್ಖ ಎರಡ ಯಾಕೆ ಕೊಟ್ಟದಿ, ನಾಲ್ಕ ಯಾಕೆ ಕೊಟ್ಟದಿ, ಕೈಯನ್ನು ಅಟ್ಟು ಕೊಟ್ಟು ಬರಬಾರ್ದನಂತ ತಿಳ್ಕೊಂಡ ಒಂದೇಟು ಹೊಡೆದ ಮತ್ತೆ ಹೊಳ್ಳಿ ಕಳಿಸಿಳಂತ, ಕೊಟ್ಟು ಬರೋಗ ಅವತಾರನ ಅಂತೇಳಿ. ಎಂಥ ತಾಯಿ ಎಂಥ ಮಗ. ಹಂಗ ವೀರನ್ಗೌಡರು ಸಣ್ಣವರಿದ್ದಾಗ ಎಲ್ಲರಿಗೂ ಏನು ಬೇಕು ಅದನ್ನು ಕೊಡ್ತಿದ್ರಂತಂಗ. ಮುಂದೆ ದೊಡ್ಡವರಾದ ನಂತರ ವಿದ್ಯಾಭ್ಯಾಸ ಮುಗಿದ ನಂತರ ಅಥಣಿ ಶಿವಯೋಗಿಗಳ ಹತ್ತಿರ ಹೋದಾಗ ಅಥಣಿ ಶಿವಯೋಗಿಗಳು ಆಶೀರ್ವಾದ ಮಾಡಿದ್ರಂತ, ನೀವು ಬುದ್ಧಿವಂತರು ಮತ್ತು ಬುತ್ತಿ ತರ್ತಾರಂತ ತಿಳ್ಕೊಂಡು ಕಾಯ್ಕೋಂತ ಕುಂತಿದ್ರು ಅಥಣಿ ಶಿವಯೋಗಿಗಳು. ಅಲ್ಲಿ ಹೋಗಿ 4-8 ದಿನ 6-8 ದಿನ ಇದ್ದು ಶಿವಾಗಮ ಶೈವ ಪರಂಪರೆಯನ್ನ ಆ ಅಥಣಿ ಶಿವಯೋಗಿಗಳಿಂದ ಕೇಳಿದರು. ಕೇಳಿ ನೋಡಪ್ಪ, ನಿನ್ನಿಂದ ಒಳ್ಳೆಯ ವಿದ್ಯಾರ್ಥಿಗಳಿಗೆ ವಿದ್ಯಾವಂತರಿಗೆ ಅನುಕೂಲ ಆಗಬೇಕು ನೋಡು, ನೀವು ಭಾಳ ಬುದ್ಧಿವಂತರ ಅದೀರಿ ಅಂತ ತಿಳ್ಕೊಂಡ ಅಥಣಿ ಶಿವಯೋಗಿಗಳು ಹೇಳಿದಾಗ ಮುಂದವರು ಬಂದ ಸಾಲಿ ಮಾಸ್ತರಾದ್ರಂತ, ಶಿಕ್ಷಕರಾದ್ರಂತ. ಹಂಗ ಎಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಸ್ತಿದ್ರು. ಒಂದಿನ ಅವರು ಶಬರಿ ಅಂತ ಬರೀತಾರೆ ಚರಿತ್ರೆಯೊಳಗ, ಅಂದ್ರೆ ದೇವಿ ಪ್ರತ್ಯಕ್ಷ ಮಾಡಿಕೊಂಡಿದ್ರು, ದೇವಿಯನ್ನ ಸಾಕ್ಷಾತ್ಕರಿಸಿಕೊಂಡಿದ್ರು, ದೇವಿ ಪಾರಾಯಣ ಮಾಡ್ತಿದ್ರು ಅವ್ರು ಯಾವತ್ತು. ಯಾರಂತಂದ್ರೆ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳು. ಒಂದ್ಸಾರಿ ದೇವಿಗೆ ಹೋಗಿ ಮುಂದೆ ಕುಂತ ತಪಸ್ಸು ಮಾಡ್ಕೊಂತ ಕುಂತಾಗ ಒಂದಿನ, 2 ದಿನ, ಒಂದು ವಾರ, 2 ವಾರ, ಹಿಂಗೆ ತಿಂಗಳ ತನಕ ಅನ್ನ ಆಹಾರ ಬಿಟ್ಟು ಆ ದೇವಿಯನ್ನು ಪ್ರತ್ಯಕ್ಷ ಮಾಡ್ಕೋಬೇಕಂತ ತಿಳ್ಕೊಂಡು ಹಂಗ ಕೂತ್ರ ಕೊನೆಗೆ ದೇವಿ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡೋ ತಕ ಶಿವಾನಂದ ಜಗದ್ಗುರುಗಳು ಮ್ಯಾಲೆ ಏಳಲೇ ಇಲ್ಲಂತೆ. ಸಾಕ್ಷಾತ್ ಶಬರಿ ಅಂತ ಬರೀತಾರೆ. ಶಬರಿ ಮಾತಾ ಅವರಿಗೆ ಪ್ರತ್ಯಕ್ಷ ಆದ ನಂತರನ ಅವರು ಎದ್ರು ಅಂತ ತಿಳ್ಕೊಂಡು ಚರಿತ್ರೆಯೊಳಗೆ ಬರೀತಾರೆ. ಆ ರೀತಿಯೊಳಗೇನಪ್ಪ ಅಂತಂದ್ರೆ ಶಿವಾನಂದ ಜಗದ್ಗುರುಗಳು ಹಾಗೆ ಮುಂದೇನಪ್ಪ ಅಂತಂದ್ರೆ ಡೋಣಿ ಅಂತ ತಿಳ್ಕೊಂಡು ಅಲ್ಲಿ ಶಿಕ್ಷಕರಾಗಿರ್ತಾರೆ. ಶಿಕ್ಷಕರಾದರೂ ಹೆಚ್ಚಿನ ಸಮಯವನ್ನು ಎಲ್ಲಿ ತಗೋತಿರ್ತಾರ, ಎಲ್ಲಿರ್ತಾರ ಅಂತಂದ್ರೆ ಅವರು ಈ ಆಧ್ಯಾತ್ಮ, ಪುರಾಣ, ಪ್ರವಚನ, ಇಷ್ಟಲಿಂಗ ಪೂಜಾ ಇದ್ರೊಳಗನ ಟೈಮ್ ಪಾಸ್ ಮಾಡ್ತಿರ್ತಾರೆ ಜಾಸ್ತಿ, ಇದ್ರೊಳಗನ ಟೈಮ್ ಪಾಸ್ ಮಾಡ್ತಿರ್ತಾರೆ. ಮೇಲಾಧಿಕಾರಿಗಳು ಬಂದು ಒಂದು ಸಾರಿ ಅವ್ರಿಗೆ ಹೇಳಿದ್ರಂತೆ, ನೀ ಏನು ಸಾಲಿ ಕಲಸಾವು, ಏನು ಸಾಧು ಮಠ ಏನು ಇದ್ರಾಗಿರಾವು ನೀನು ಅಂತ ಕೇಳಿದ್ರಂತೆ ಅಧಿಕಾರಿಗಳು. ಅವ್ರು ಇದ್ದದ್ದು ಹೇಳಿದ್ರು, ನಾವೇನಪ್ಪ ಅಂತಂದ್ರೆ ನಮಗೆ ಆಧ್ಯಾತ್ಮ ಅಂತಂದ್ರೆ ಪುರಾಣ ಪ್ರವಚನ, ಸಂತರು ಮಹಾತ್ಮರು ಗುರುಗಳು ಅಂತಂದ್ರೆ ನಮಗೆ ಭಾಳ ಪ್ರೀತಿ, ಮತ್ತು ನಾವು ಅದರೊಳಗೆ ಹೆಚ್ಚು ಟೈಮ್ ಪಾಸ್ ಮಾಡ್ತೀವಿ ಅಂತಂದಾಗ ಮೇಲಾಧಿಕಾರಿಗಳು ಹಂಗಿತ್ತಂದ್ರೆ ನೀ ರಾಜೀನಾಮೆ ಕೊಟ್ಟು ಅದನ್ನು ಮಾಡಿಬಿಡಲ್ಲ ಅವ್ರಂದ್ರಂತ. ರಾಜೀನಾಮೆ ಕೊಟ್ಟು ಅದನ್ನು ಮಾಡಿಬಿಡು ಅಂತಂದಾಗ ಅವ್ರಂದ್ರಂತ ಬಹಳ ಚಲೋ ಆಯಿತು, ನನಗೆ ಅದೊಂದಿಟ ತೊಡಕಾಗಿತ್ತು, ಅದಕ್ಕೆ ಅದನ್ನು ಬಿಟ್ಟ ಇನ್ನು ಪೂರ್ಣಾವಧಿಯನ್ನು ಈ ಆಧ್ಯಾತ್ಮದೊಳಗೆ ನನ್ನನ್ನು ನಾನು ತೊಡಗಿಸಿಕೊಂಡು ಬಿಡ್ಬೇಕಂತ ಅವ್ರೇನು ಮಾಡಿದ್ರಂತಂದ್ರೆ ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟು ಏನಂತಂದ್ರೆ ಈ ಆಧ್ಯಾತ್ಮ ಜಗತ್ತಿನ ಉದ್ಧಾರಕ್ಕಾಗಿ ಅವ್ರು ಉಳಿದ್ರಂತ. ಒಂದಿನ ಅಲ್ಲೇ ಸಾಲಿಯೊಳಗೆ ಸಾಲಿ ಕಲಿಸ್ಕೊಂತ ಅಲ್ಲೇ ಒಂದು ಮಠ ಇತ್ತು, ಮಠದೊಳಗೆ ಮಲ್ಕೊಂಡಿದ್ರಂತ. ಕಾಲ ಹಿಂಗೆ ಅಂಗಲ್ ಮುಂದೆ ಮಾಡ್ಕೊಂಡು ಮಲ್ಕೊಂಡಿದ್ರು. ಒಬ್ಬರು ಬ್ರಾಹ್ಮಣರು, ಭಾಳ ದೊಡ್ಡ ತತ್ವಜ್ಞಾನಿಗಳವರು ಒಳಗೆ ಬರಾಕತ್ತಿದ್ರು. ಒಳಗೆ ಬರುವಾಗ ಏನಾಯಿತು ಅಂತಂದ್ರೆ, ಇವರೇನು ಅಂಗಾಲ್ ಹಿಂಗೆ ಇಟ್ಕೊಂಡು ಮಕ್ಕೊಂಡಿದ್ರಲ್ಲ, ಅಂಗಾಲ್ ಕಾಣ್ತಿದ್ದು. ಅವ್ರ ಬ್ರಾಹ್ಮಣರು ಎದುರುಗಡೆ ಬಂದು ಅವರ ಅಂಗಾಲ್ ನೋಡಿದಾಗ ಅಲ್ಲಿ ಕಾಲಿನಲ್ಲಿರ್ತಕ್ಕಂಥ ಕೆಲವೊಂದು ರೇಖೆಯನ್ನು ನೋಡಿದ್ರಂತ ಬ್ರಾಹ್ಮಣರು. ಕೆಲವೊಂದು ರೇಖೆಗಳನ್ನು ನೋಡಿದಾಗ ಅವರು ಆಶ್ಚರ್ಯಪಟ್ರಂತ. ಈ ಯೋಗ ಇರ್ತಕ್ಕಂಥವ್ರು, ಈ ರೇಖೆಗಳಿರ್ತಕ್ಕಂಥವ್ರು ಪಲ್ಲಕ್ಕಿಯೊಳಗೆ ಮೆರೆಯುವವರು ಇವರು. ಇವರು ಇಲ್ಲಿ ಮಲ್ಕೊಳ್ಳಕ್ಕೆ ಬಂದವರಲ್ಲ, ಈ ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬಂದವರು. ಇವ್ರ್ಯಾಕೆ ಇಲ್ಲಿ ಮಲ್ಕೊಂಡಾರ? ಹಂಗ ಒಳಗೆ ಬಂದ ಅಲ್ಲಿ ರಾಚಮ್ಮ ಅಂತ ತಿಳ್ಕೊಂಡು ರಾಚವಂತ ಒಬ್ಬಕ್ಕೆ ಅಡಿಗೆ ಮಾಡೋ ಹೆಣ್ಮಗಳು ಕೇಳಿದ್ರಂತ, ಯಾರು ಇವರು ಇಲ್ಲಿ ಮಲ್ಕೊಂಡವರು? ಅವರು ಸಾಲಿ ಶಿಕ್ಷಕರ ಭಕ್ತರು, ಅಲ್ಕ ಇಲ್ಲಿ ಮಲ್ಕೊಂಡಾರ. ಅವರಂದ್ರಂತ ಬ್ರಾಹ್ಮಣ ಶಿವಯೋಗಿಗಳು, ಏ ಭಕ್ತರು ಅನ್ಬೇಡ, ಅವರೊಬ್ಬರು ಶ್ರೇಷ್ಠ ತತ್ವಜ್ಞಾನಿಗಳು, ಅವರೊಬ್ಬ ಶ್ರೇಷ್ಠ ತಪಸ್ವಿಗಳು. ಅವರ ಕಾಲಿನಲ್ಲಿರ್ತಕ್ಕಂಥ ರೇಖೆಯನ್ನು ನೋಡಿದ್ರೆ ಅವರು ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಒಬ್ಬ ಮಹಾನುಭಾವರು, ಒಬ್ಬ ಮಹಾತ್ಮರು. ಅವ್ರೇನಪ್ಪಾ ಅಂತಂದ್ರ ಪಲ್ಲಕ್ಕಿಯೊಳಗ ಮೆರೆದ ಜಗದ್ಗುರುಗಳಾಗತಕ್ಕಂಥ ಯೋಗದ ಅವ್ರಿಗೆ, ಅವ್ರು ಯಾಕೆ ಇಲ್ಲಿ ಮಲ್ಕೊಂಡಾರ ಅಂತ ಆ ಅಜ್ಜಿಗೆ ಪ್ರಶ್ನೆ ಮಾಡಿದಾಗ ರಾಚಮ್ಮ ಅಂದ್ಲಂತ, ನನಗೇನು ಗೊತ್ತಿಲ್ಲಪ್ಪ ಅಂತ ತಿಳ್ಕೊಂಡು ಆಕೆ ಅಡಿಗೆ ಮಾಡಕ್ ಹೋದ್ಲು. ಅವ್ರು ಹೋದ್ರು, ಇವ್ರು ಎದ್ರಂತ. ಎದ್ದ ಕೂಡಲೇ ರಾಚಮ್ಮನ ಕರೆದ್ರು. ಕರೆದ ಏನಂದ್ರವ ಅವ್ರು ಬಂದವರು, ಹಿಂಗ ಯೋಗ ಐತಂತ್ರಿಯಪ್ಪ. ಆಗ ಅವ್ರು ಹೇಳಿದ್ರು, ಪ್ರಾರಬ್ಧ ಪೈಲೆ ರಚೆ ಪೀಚೆ ರಚೆ ಶರೀರ. ಈ ಶರೀರದ ಕರ್ಮಗಳು ಏನದಾವ ಅವು ತಂತಾನ ನಡೀತಿರ್ತಾವ. ಪ್ರಾರಬ್ಧವೆಂಬ ಪರಿಚಾರಕ ಅದನ್ನೆಲ್ಲ ಮಾಡ್ಕೊಂತ ಹೋಗ್ತಿರ್ತಾನೆ ಬಿಡುವ ಅಂತ ತಿಳ್ಕೊಂಡ ಅವ್ರಿಗೆ ಹೇಳಿದ್ರಂತ. ಆ ರೇಖೆ ಇದ್ದವರು ಆ ರೀತಿ ದೊಡ್ಡವರಾಗಿ ಬೆಳೀತಾರಂತ. ನಿಮ್ಗೆ ಗೊತ್ತಿರ್ಬೇಕು, ನೀವು ಎಲ್ಲರ ಸ್ವಾಮಿಗಳು ತಕ್ಕದು ಹೋದ್ರೆ ಅಂದ್ರೆ ಅಂಗೈ ಅದು ನೋಡ್ತಿರ್ತಾರೆ ನೋಡ್ರಿ, ಜ್ಯೋತಿಷ್ಗಾರದರ ಅದು ಒಂದು ಶಾಸ್ತ್ರ ಅದ, ಅದನ್ನ ನೋಡಿ ನಿಮ್ಗೆ ಹೇಳ್ತಿರ್ತಾರೆ. ಯಾರು ಸ್ವಾಮಿಗಳಿದ್ರ ಪಟ್ನ ನಮ್ದಟ ಏನದ ನೋಡ್ರಿ, ಈಗ ಮುಂಜಾನೆ ಎದ್ದ ಕೂಡಲೇ ಟಿವಿ ಒಳಗೆ ನೋಡ್ತಿರ್ತೀವ್ರಿ ನಾವು, ಅವರು ಯಾರೋ ಒಬ್ರು ಕುಂತಿರ್ತಾರೆ, ಎಲ್ಲಿ ಆ ಪೂಜೆ ಇದೆಲ್ಲ ನೋಡ್ಕೊಂಡು ನಿಮಗೆಲ್ಲ ಫೋನ್ನಾಗ ಹೇಳ್ತಿರ್ತಾರೆ ನೋಡ್ರಿ, ಸಮಾಧಾನಕ್ಕೆ ಹೇಳ್ತಾರೆ. ಆದ್ರೆ ನಮ್ಮ ಪ್ರಾರಬ್ಧ ಕರ್ಮ ಏನದ ಅದೇನಾದ್ರೂ ಬಿಡೋದಿಲ್ಲ, ಪ್ರಾರಬ್ಧ ಅದು ಅನುಭವಿಸಲಾರದೆ ಹೋಗೋದೇ ಇಲ್ಲ. ಎಲ್ಲರಿಗೂ ನಮಗೇನು ಬೇಕಪ್ಪ, ಸಿರಿತನ ಬೇಕು ಅಂತ ನಾವು ಅಂತಿರ್ತೀವಿ. ಅದಕ್ಕೆ ಒಬ್ಬರು ಶರಣರು ಬರೆದಿದ್ದಾರೆ ನೋಡ್ರಿ, ಏನಂತಂದ್ರೆ ಆಯುಷ್ಯ ರೇಖೆ ಅರ್ಥರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಈ ಕೈಯೊಳಗ ಎರಡು ರೇಖೆ ಇರ್ತಾವಂತ, ಕಾಲೊಳಗೂ ಇರ್ತಾವ, ಕೈಯೊಳಗೂ ಇರ್ತಾವ. ಈ ಕೈಯೊಳಗ ಯಾವ ರೇಖೆ? ಆಯುಷ್ಯ ರೇಖೆನೂ ಅದ. ಆ ನಂತರ ಅರ್ಥ ರೇಖೆ ಅಂದ್ರೆ ಧನರೇಖಾ ಅಂತ ಕರೀತಾರೆ ಅದಕ್ಕೆ, ಧನರೇಖಾ. ಅದ ಧನರೇಖಾ, ಆ ರೇಖಾ ಯಾರ ಕೈಯಾಗಿರ್ತದ ಅವ್ರು ದೊಡ್ಡ ಸಾಹುಕಾರ ಆಗತ್ತಾರಂತ್ರಿ. ಅವ್ರ ಕೈಯಾಗ ಯಾವತ್ತೂ ರೊಕ್ಕ ತಪ್ಪಂಗಿಲ್ಲ, ದೊಡ್ಡ ಶ್ರೀಮಂತರು. ಆ ಗೆರಿ ಇತ್ತಂದ್ರೆ ಅದೆಲ್ಲಿರ್ತದ ಗೊತ್ತದ್ರಿ? ಗೊತ್ತಿಲ್ಲ. ಆ ಧನರೇಖ ಎಲ್ಲಿರ್ತದಂತಂದ್ರೆ ಇವೆರಡು ಬಳ್ಳಿ ಈ ಕಡೆ ಮಾಡಿದ್ರ, ಇವೆರಡು ಬಳ್ಳಿ ಈ ಕಡೆ ಮಾಡೋದ್ರಿ, ಇಲ್ಲಿ ಪೂರ್ತಿ ನಟ್ ನಡ್ಬರ್ಕ್ ಇಲ್ಲಿಂತ್ರ ಗೆರಿ ಚಾಲು ಆಗಿ ಹಿಂಗೆ ಏಕ ಬಂದು ಈ ಗೆರೆ ಈ ಎರಡು ಬಳ್ಳಾಗ ಪಾಸ್ ಆಗ್ಬೇಕಾದ. ನೀವು ನೋಡ್ಕೋಬೇಡ್ರಿ, ಈಗೇನು ಅದೇನು ನಿಮ್ಮ ಕೈಯಾಗಿಲ್ಲ, ಅಲ್ಲಿ ನಿಮ್ಮ ಕೈಯಾಗ ಏನಿಲ್ಲ, ಅದು ನಿಮ್ಮ ಕೈಯಾಗ ಏನೈತೋ ಇಲ್ಲ ನಮಗೇನು ಗೊತ್ತಿಲ್ಲ. ಆದರೆ ಹಿಂಗೆ ಏಕ ಇತ್ತು ಅಂದ್ರೆ ಅದು ಧನರೇಖ, ಅದು ಅವ್ರ ಕೈಯಾಗ ಒಟ್ಟ ಯಾವತ್ತೂ ರೊಕ್ಕ ಇರ್ತಾವೆ, ದೊಡ್ಡ ಸಾಹುಕಾರ ಆಗ್ತಾರ ಅವ್ರು, ಧನರೇಖ. ನೋಡ್ರಿ, ನಿಮ್ಮ ಕೈಯಾಗೂ ಇದ್ದು ಅಂದ್ರೆ ಭಾಳ ಚಲೋ, ಇರಲಿಲ್ಲ ಅಂದ್ರೆ ಮತ್ತೇನು ಮಾಡಿದ್ರಿ? ಏನು ತಯಾರು ಮಾಡ್ಕೊಳಿದ್ರು? ನಿಮ್ಗೆ ಗೊತ್ತಿರ್ಬೇಕು, ಅಲೆಕ್ಸಾಂಡರ್ ಸಣ್ಣವಿದ್ದಾಗ ಒಬ್ಬರನ್ನ ಕೈ ಕೇಳಿದಾಗ, ಏನು ಈ ಜಗತ್ತಿನ ಚಕ್ರವರ್ತಿ ಆಗತಿ ನೀನು, ಆದರೆ ಇನ್ನೊಂದು ಗೆರಿ ಕೊಳೆ ಮದನು ನಿನಗ, ಆ ಗೆರಿ ಇತ್ತಂದ್ರೆ ಇಡೀ ಈ ಜಗತ್ತನ್ನ ಗೆದ್ದು ನೀನು ಚಕ್ರವರ್ತಿ ಆಗತ್ತಿದ್ದಿಲ್ಲೋ ಅಂತಂದಾಗ ಆ ಅಲೆಕ್ಸಾಂಡರ್ ಸಣ್ಣ ಹುಡುಗ ಕೇಳಿದಂತ, ಎಲ್ಲಿತ್ತು ಈ ಗೆರಿ, ಅದು ಯಾ ಗೆರಿ ಎಲ್ಲಿರ್ತೈತೆ ಅಂದಾಗ, ಹಿಂಗೆ ಏಕ ಇರ್ತಿತ್ತು ಅದು, ಆ ಗೆರಿ ಇತ್ತಂದ್ರೆ ನೀ ಇಡೀ ಜಗತ್ತನ್ನ ಗೆಲ್ತಿದ್ದು ಅಂದಾಗ ಹುಡುಗ ಓಡಿ ಹೋಗಿ ಚೀಪ್ಗಲ್ ತೊಗೊಂಡು ಕೊರಕತ್ತ ಕೊರ್ಕೊಂಡ ಬಿಟ್ಟಂತ. ಹಿಂಗೇಕ ಕೊರ್ಕೊಂಡು ರಕ್ತ ಸೋರಾಕತ್ತು, ಹಂಗ ಒರೆಸ್ತಿದ್ದ, ಹಂಗ ರಕ್ತ ಬೀಳ್ತಿತ್ತು, ಒರೆಸ್ತಿದ್ದ. ಬಂದು ಗುರುಗಳಿಗೆ ಹೇಳ್ದ, ನೋಡ್ರಿ ಈಗ ಗೆರಿ ತಯಾರು ಮಾಡ್ಕೊಂಡನ್ರಿ, ಈ ಜಗತ್ತನ್ನು ಗೆಲ್ತನನ್ರಿ ನಾ ಅಂತಂದಾಗ ಅವ್ರು ಹೇಳಿದ್ರಂತ, ನಿನ್ನಲ್ಲಿ ಇಂತಹ ಉತ್ಸುಕತೆ ಅದ ಅಂತಂದ್ರ, ಇಂತಹ ಆತುರತೆ ಐತಂದ್ರ ಬಹುತೇಕ ಈ ಜಗತ್ತಿನ ಅರ್ಧ ಭಾಗವನ್ನಾದರೂ ನೀ ಗೆಲ್ತಿ ಹೋಗಪ್ಪ ಅಂತ ತಿಳ್ಕೊಂಡು ಅವತ್ತ ಹೇಳಿದ್ರಂತ ಗುರುಗಳು. ಆ ರೀತಿ ಅಲೆಕ್ಸಾಂಡರ್ ಗೆದ್ದ. ಹಂಗೇನ್ಪ ಅಂತಂದ್ರೆ ಇವ್ರಿಗೆ ಏನಿತ್ತಂತಂದ್ರೆ ಸನ್ಯಾಸಿ ಯೋಗ ಇತ್ತು. ಅವ್ರ ಮುಂದೆ ಬಂದೇನಪ್ಪ ಅಂತಂದ್ರೆ ಹಂಗೆ ಬರ್ತಾ ಬರ್ತಾ ಗದುಗಿನ ಜಗದ್ಗುರುಗಳ ಮಠಕ್ಕೆ ಬಂದ ಅಲ್ಲಿ ಇದ್ದುಕೊಂಡು ಈ ಜಗತ್ತಿಗೆ ದೊಡ್ಡ ಪರಂಪರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹುತೇಕ ಸಮಯ ಆಗಿರ್ಬೋದು.
ಅಲ್ಲಿ ಶಾಸ್ತ್ರ ಹೇಳ್ತಿದ್ರು ಪೂಜ್ಯ ಅಪ್ಪಾಜಿಯವರು. ಶಾಸ್ತ್ರ ಕೇಳಾಕ ಹೆಬ್ಬಾಳ್ ಹನುಮಂತಪ್ಪ ಅಂತ ಒಬ್ಬ ಬರ್ತಿದ್ದಂತ. ಹೆಬ್ಬಾಳ್ ಹನುಮಂತಪ್ಪ ಅಂತ ಬರ್ತಿದ್ದ. ಈಗ ನೀವು ಹೆಂಗೆ ಪುರಾಣ ಕೇಳಕ್ಕೆ ಪ್ರವಚನ ಕೇಳಕ್ಕೆ ಕುಂತೀರಿ, ಹಿಂಗೆ ಜಗದ್ಗುರು ಶಿವಾನಂದಪ್ಪಗಳು ನಿಜಗುಣ ಶಾಸ್ತ್ರದ ಮ್ಯಾಗ ಭಾಳ ಪ್ರೀತಿ, ನಿಜಗುಣ ಶಾಸ್ತ್ರ ಹೇಳ್ತಿದ್ರು. ಹೆಬ್ಬಾಳ್ ಹನುಮಂತಪ್ಪನು ಅಪ್ಪಗಳಿಗೆ ಅತಿ ಆತ್ಮೀಯ ಮನುಷ್ಯ, ಶಿವಾನಂದ ಜಗದ್ಗುರುಗಳಿಗೆ ಅತಿ ಆತ್ಮೀಯ ಮನುಷ್ಯ. ಅವ ಯಾವುದೋ ಒಂದು ಸಂದರ್ಭದೊಳಗೆ ತೀರ್ಕೊಂಡು ಬಿಟ್ಟ. ಹೆಬ್ಬಾಳ್ ಹನುಮಂತಪ್ಪ ತೀರ್ಕೊಂಡು ಬಿಟ್ಟ. ಒಂದೊಂದು ಚರಿತ್ರೆಯೊಳಗೆ ಒಬ್ಬೊಬ್ಬರು ಒಂದಿಷ್ಟಿಷ್ಟು ವಿಭಿನ್ನತೆಯಿಂದ ಬೇರೆ ಬೇರೆ ರೀತಿಯೊಳಗೆ ಬರೆದಿದ್ದಾರೆ. ಅವ ತೀರ್ಕೊಂಡ ನಂತರ ಶಾಸ್ತ್ರ ಹೇಳ್ತಿದ್ರು ಅಪ್ಪಗಳು, ಹಂಗೆ ಜಗದ್ಗುರುಗಳು ಶಾಸ್ತ್ರ ಹೇಳ್ತಿದ್ರು. ಎಲ್ಲರೂ ಬಂದ್ರೂ ಒಂದಿಷ್ಟು ತಡೀರಿ, ಒಂದಿಷ್ಟು ಆಯ್ತು ಚಾಲೂ ಮಾಡ್ರಿಯಪ್ಪ, ಎಲ್ಲರೂ ಬಂದಾರ ಅಂದ್ಕೂಲೆ ಆಯ್ತು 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 ಅಂದ್ ಅವನು ಒಂದು ಪ್ರತಿ ದಿವಸ ಒಂದು 5 ನಿಮಿಷ 10 ನಿಮಿಷ ಲೇಟ್ ಮಾಡಿ ಚಾಲೂ ಮಾಡ್ತಿದ್ರು. ಭಾಳ ದಿವ್ಸಕ್ಕೆ ಅಪ್ಪಗಳು ಹಿಂಗ್ಯಾಕೆ ಮಾಡ್ತಾರ, ಒಂದಿಟ್ಟಿಟ್ಟು ಲೇಟ್ ಮಾಡ್ತಾರ ಲೇಟ್ ಮಾಡ್ತಾರ ಯಾಕಂತಂದಾಗ, ಯಾಕ್ರಿ ಅಪ್ಪ ಮತ್ತು ಲೇಟ್ ಯಾಕೆ ಮಾಡ್ತೀರಿ ಅಂತಂದಾಗ, ಇಲ್ಲಪ್ಪ ಮತ್ತು ಹೆಬ್ಬಾಳ್ ಹನುಮಂತಪ್ಪ ಅವನು ಶಾಸ್ತ್ರಕ್ಕೆ ಬರ್ತಾನ ದಿವಸ ಬಂದ ಕುಂತ ಶಾಸ್ತ್ರ ಕೇಳ್ತಾನ, ಅದಕ್ಕೆ ಅವ ಬರುತಕ ಒಂದಿಟ್ಟು ಲೇಟ್ ಮಾಡ್ತಾನಪ್ಪ. ಕುತ್ತವ್ರೆಲ್ಲ ಅಂದ್ರಂತ, ಅವ್ನು ಸತ್ತು 2 ದಿವಸ ಆಗ್ಯದ, ಹೆಬ್ಬಾಳ್ ಹನುಮಂತಪ್ಪ ಸತ್ತು ಎಷ್ಟೋ ದಿನ ಆಗ್ಯದ, ಅವ ಹೆಂಗೆ ಶಾಸ್ತ್ರ ಕೇಳ್ತಾನ್ರಿ ಅಪ್ಪ? ಏ ಇಲ್ಲಪ್ಪ, ದಿವಸ ಬಂದು ಶಾಸ್ತ್ರ ಕೇಳ್ತಾನವ. ಅವ್ರಂದ್ರು ಹೆಂಗೆ ಕೇಳ್ತಾನ್ರಿಪ್ಪ, ಏನು ದೇವ್ಗಿವ್ ಆಗ್ಯಾ ನನ್ ಮತ್ತವ? ಮತ್ತು ದೆವ್ವಾಗಿ ಇಲ್ಲಿ ಬರ್ತಾನನ್ರಿ, ಮತ್ತು ನಾವು ನಾಳಿಂದ ಬಿಟ್ಟರೆ ಬಿಡ್ತೀವು, ಮತ್ತು ನೀವು ಹಂಗೆ ಇಲ್ಲಿ ದೆವ್ವ ಬರ್ತೈತೆ ಅಂದ್ರೆ ನಾಳೆ ನೀವು ಬರ್ತೀರೇನು ಯಾರ? ದೆವ್ವ ಭೂತ ಅಂತಿರ್ಲೆ. ಹೆಬ್ಬಾಳ್ ಹನುಮಂತಪ್ಪಗ ಭೂತ ಅಂದ್ರೆ ಒಂದ. ಈಗ ನೀವು ಎಷ್ಟು ಮಂದಿ ಕೂತೀರಿ ನೋಡ್ರಿ, ನಿಮಗೆ 5 ಭೂತ ಬಡ್ದಾವ್ರಿ, ಒಬ್ಬರಿಗೆ ಒಂದೊಂದು ಅಲ್ರಿ, 5 ದೆವ್ವ ಬಡ್ದಾವಂತ ಒಬ್ಬೊಬ್ಬರಿಗೆ. ಮತ್ತು ನೀವು ಕೆಳಗೆ ಕೂತವ್ರು ನಮಗೂ ಎಲ್ಲರಿಗೂ ಅನ್ರಿ, ನಿಮಗೂ ಎಲ್ಲರಿಗೂ, ನಮಗೂ ಎಲ್ಲರಿಗೂ, ಎಲ್ಲರಿಗೂ 5 ಭೂತ. ಅವು ಯಾವ ಅಂತಂದ್ರೆ ಪಂಚಭೂತಗಳು ಅಂತ ಬರೀತಾರೆ. ಆಕಾಶ, ವಾಯು, ತೇಜ, ಜಲ, ಪೃಥ್ವಿ, ಈ 5 ತತ್ವಗಳಿಂದ ಈ ಶರೀರ ಆಗ್ಯಾವ. ಅವು ಭೂತಗಳ ಅವತರಿಂದ ಈ ಶರೀರ ನಿರ್ಮಾಣ ಆಗ್ಯದ. ಅಪ್ಪಗಳಿಗೆ ಅಲ್ರಿಯಪ್ಪ, ಅವ ಸತ್ತು 2 ದಿವಸ ಆಯ್ತು, ಮತ್ತವ ಹೆಂಗೆ ಬರ್ತಾನ, ಎಲ್ಲಿ ಬರ್ತಾನ, ಎಲ್ಲಿ ಕೂತು ಶಾಸ್ತ್ರ ಕೇಳ್ತಾನ್ರಿ ಅಂತಂದಾಗ, ಇಲ್ಲ ಇಲ್ಲೇ ಬಂದು ಗಿಡದಾಗ ಕುಂತ ದಿವಸ ಶಾಸ್ತ್ರ ಕೇಳ್ತಾನ. ಒಮ್ಮೆ ನಮಗೆ ತೋರಿಸ್ರಿ ಅಪ್ಪ ಅವನ್ನ, ತೋರಿಸ್ತೇವಳು ತೋರಿಸ್ತೇವಳು ಅನ್ಕೋತ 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 ಬಂದ ಆ ಹೆಬ್ಬಾಳ್ ಹನುಮಂತಪ್ಪಂದ ಆಯುಷ್ಯ ಅಲ್ಲಿಯೂ ಮುಗಿದ ನಂತರ ಲಾಸ್ಟ್ ಒಂದು ದಿವಸ ಅಪ್ಪಗಳು ಹೇಳಿದ್ರಂತ, ನೋಡ್ರಪ್ಪ ಹೆಬ್ಬಾಳ್ ಹನುಮಂತಪ್ಪನ ಕೇಳ್ತಿದ್ರಲ್ಲ, ಎಲ್ಲಿ ಕುಂತು ಪ್ರವಚನ ಕೇಳ್ತಾನಂತ, ಅವ ಹೆಂಗದಾನಂತ ಹೇಳ್ತಿದ್ರಲ್ಲ, ಬರ್ರಿ ಅಂತ ತಿಳ್ಕೊಂಡು ಎಲ್ಲರನ್ನು ಕರ್ಕೊಂಡು ಹೋಗಿ ಮಠದ ಹಿಂದೊಂದು ದೊಡ್ಡ ಗಿಡ ಇತ್ತಂತ, ಮಠದ ಬಾಜು ಒಂದು ದೊಡ್ಡ ಗಿಡ ಇತ್ತತ್ತ. ಆ ಗಿಡದಾಗ ಕುಂತೇನೋ ಕೇಳ್ತಿದ್ದಂತವ. ಬಂದು ಅಪ್ಪಗಳು ನಿಂತು ಎಲ್ಲರನ್ನು ಕರೆದು, ಹನುಮಂತಪ್ಪ ಮತ್ತು ನಿಂದೆಲ್ಲ ಮುಗೀತಪ್ಪ, ಇನ್ನು ನೀನು ಹೊಕ್ಕಿ ಇನ್ನು ನಾಳಿಂದ ಏನು ಶಾಸ್ತ್ರಕ್ಕೆ ಬರೋದಿಲ್ಲ, ನಿಂದ ಅದರಿಂದನೂ ಮುಕ್ತಿ ಆಗ್ತದ, ಇನ್ನು ನೀನು ಮುಕ್ತನಾಗಿ ಬಿಡ್ತಿ. ಮತ್ತು ನೀ ಏನೀಗ ಹೊಕ್ಕಿಯಲ್ಲ, ಹೋಗುವಾಗ ಒಂದು ದೊಡ್ಡದೊಂದು ಟೊಂಗಿ ಮುರಿದು ಹೋಗಿಬಿಡಪ್ಪ ಅಂತ ತಿಳ್ಕೊಂಡು ಹೇಳಿದ್ರಂತೆ ಶಿವಾನಂದ ಜಗದ್ಗುರುಗಳು. ಹ್ಞೂ ಯಪ್ಪ ಅಂತ ತಿಳ್ಕೊಂಡ ಆ ಗಿಡದಂದೊಂದು ಟೊಂಗಿ ಮುರಿದ ತಳಗೆ ಹೋಗೋದು ಕೂಡಲೇ, ಯಾರೂ ಇಲ್ಲಿ ಗಿಡದಾಗ ಖಾಲಿ ಗಿಡ, ಒಂದು ಟೊಂಗಿ ಮುರಿದು ಒಗದ ಕೂಡಲೇ ದಡಲ್ಲಂತ ದೊಡ್ಡ ಟೊಂಗಿ ಬಿತ್ತಂತ. ಆ ನಂತರ ಹೆಬ್ಬಾಳ ಹನುಮಂತಪ್ಪ ಹಾದಂತ ಅವ್ರು ಇದ್ದವರೆಲ್ಲರೂ, ಅರೆ ಏನೂ ಕಾಣಲಿಲ್ಲಲ್ರಿ ಮತ್ತು ಗಿಡ ಟೊಂಗಿ ಬಿತ್ತಲ್ರಿ ಅಂತಂದಾಗ, ಇಲ್ಲ ಹನುಮಂತಪ್ಪ ಇರ್ತಿದ್ದ, ಅವ ಟೊಂಗಿ ಮುರಿದು ಹಾದ ಅಂತ ತಿಳ್ಕೊಂಡು ಜಗದ್ಗುರು ಶಿವಾನಂದಪ್ಪ ಅವ್ರು ಹೇಳಿದ್ರಂತ. ಆ ರೀತಿಯೊಳಗೆ ಅವ್ರ ನಂತರ ಏನಪ್ಪ ಅಂತಂದ್ರೆ ಭಾಳ ದೊಡ್ಡ ಪರಂಪರೆಯನ್ನು ಪೂಜ್ಯ ನಮ್ಮ ಜಗದ್ಗುರು ಶಿವಾನಂದಪ್ಪಗಳು ಹಂಗೆ ಸಂಚಾರ ಮಾಡ್ಕೊತ ಬಂದ ಸಂದರ್ಭದೊಳಗೆ ಇಲ್ಲೇ ಬನಹಟ್ಟಿ ರುದ್ರಮುನಿ ಶಿವಾಚಾರ್ಯರಿಂದ ಅವರು ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ನೋಡ್ರಿ, ಬನಹಟ್ಟಿ ರಬಕವಿ ಅಂತ ಮಹತ್ವದ ಊರುಗಳು.